Hello friends, welcome back to MALNAD TALKIES. ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿದ್ರಿ, ಹಳದಿ ಶಾಸ್ತ್ರ ಹಾಗೆ ಬ್ರೈಡ್ ಟು ಬಿ ಹೇಗೆ ನಾವು ಮಾಡಿದ್ವಿ, ಸೆಲೆಬ್ರೇಟ್ ಮಾಡಿದ್ವಿ ಅಂದ್ಬಿಟ್ಟು. ಸೊ ಇದು ಕಂಟಿನ್ಯೂಷನ್ ವ್ಲಾಗ್. ಮೆಹಂದಿ ಶಾಸ್ತ್ರ ಕೂಡ ನಾನು ಲಾ ಪ್ರೀವಿಯಸ್ ವ್ಲಾಗಲ್ಲಿ ಹಾಕಿದ್ದೆ, ನೋಡಿರ್ಬೋದು ನೀವು. ಸೊ ಇದ್ರ ಅದೇ ಕಂಟಿನ್ಯೂಷನ್. ಅಂದರೆ ಫ್ರೈಡೇ ನಮ್ಮದು ಏನು ಹಳದಿ ಶಾಸ್ತ್ರ ಆಗಿರ್ಬೋದು, ಮೆಹಂದಿ, ಬ್ರೈಡ್ ಟು ಬಿ ಎಲ್ಲ ಮುಗೀತು. ಸೊ ಸ್ಯಾಟರ್ಡೇ ಈವ್ನಿಂಗ್ ನಾವು ಚೌಲ್ಟ್ರಿಗೆ ಹೊರಡಬೇಕಿತ್ತು. ಸೊ ಇದು ಸ್ಯಾಟರ್ಡೇ ಈವ್ನಿಂಗ್ ವ್ಲಾಗ್ ನಾನು ಮಾಡ್ತಾ ಇರೋದು. ಸೊ ಹುಡುಗಿ ಎಲ್ಲ ರೆಡಿ ಆಗಿದ್ದಾಳೆ, ನೋಡ್ತಿರ್ಬೋದು ಹೇಗೆ ನಮ್ಮ ಬ್ರೈಡ್ ಹೇಗೆ ಕಾಣ್ತಾಳೆ ಅಂತ. ಸೊ ಹೊರಡೋಕ್ಕಿಂತ ಮುಂಚೆ ಫ್ಯೂ ಶಾಸ್ತ್ರಗಳಿರುತ್ತೆ, ಹಸೆ ಹಾಕೋದು, ಆಮೇಲೆ ಆರತಿ ಬೆಳಗ್ತಿರೋದು, ಅದಾದಮೇಲೆ ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಹೊರಡೋ ಅಂಥದ್ದು. ಸೊ ವಾದ್ಯದವರೆಲ್ಲ ಬಂದಿದ್ದಾರೆ, ನಿಮಗೆ ಸೌಂಡ್ ಕೇಳಿಸ್ತಿರ್ಬೋದು ವಾದ್ಯ ನುಡಿಸ್ತಿರೋದು. ಸೊ ನಾನು ಈವ್ನಿಂಗಿಗಂತ ಸಿಂಪಲಾಗಿ ರೆಡಿಯಾಗಿದ್ದೆ. ಒಂದು ಲೈಟ್ ಆ್ಯಂಡ್ ಡಾರ್ಕ್ ಬ್ಲೂ ಕಾಂಬಿನೇಷನಲ್ಲಿ ಸಿಲ್ಕ್ ಸ್ಯಾರಿ ವೇರ್ ಮಾಡಿದ್ದೆ. ಅದಕ್ಕೆ ಸಿಂಪಲಾಗಿ ಏನು ಸೊಂಟದ ಪಟ್ಟಿ ಮತ್ತು ಚೋಕರ್ ಹಾಕಿದ್ದೆ ಅಷ್ಟೇ, ಜಾಸ್ತಿ ಜ್ಯುವೆಲ್ಸ್ ಹಾಕಿರಲಿಲ್ಲ, ಸಿಂಪಲ್ ಆಗಿರಲಿ ಅಂದ್ಬಿಟ್ಟು. ಸೊ ಈಗ ಏನೇ ಆಗಲಿ ಅಪ್ಪನ ಮನೆ ಬಿಟ್ಟು ಹೋಗಬೇಕು ಅಂತ ಅಂದರೆ ಇನ್ನು ಮದುವೆ ಆದಮೇಲೆ ಮತ್ತೆ ಈ ಮನೆಗೆ ಬರೋದು, ಸೊ ಸ್ವಲ್ಪ ಬೇಜಾರಿದ್ದೇ ಇರುತ್ತೆ ಅಲ್ವಾ. ಒಂದು ಆ ಫೀಲ್ ಆ ಮೊಮೆಂಟಲ್ಲಿ ಅಳು ಬಂದುಬಿಡುತ್ತೆ, ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಈಗ ಮನೆ ಬಿಟ್ಟು ಗಾಡಿ ಕಡೆಗೆ ನಮ್ಮ ಪಯಣ ಸಾಗ್ತಾ ಇದೆ. ಸೊ ಗಾಡಿ ಹತ್ತೋಕ್ಕಿಂತ ಮುಂಚೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಹತ್ತಿರದಲ್ಲೇ ಇರುವ ದೇವಸ್ಥಾನಕ್ಕೆ ಹೋಗಿ ಗಾಡಿ ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತ. ಸೊ ಗಾಡಿ ಸ್ವಲ್ಪ ದೂರದಲ್ಲಿತ್ತು. ಸೊ ದೇವಸ್ಥಾನನೂ ಒಂದು ಫಿಫ್ ಫೈವ್ ಹಂಡ್ರೆಡ್ ಮೀಟರ್ಸ್ ಅಂತ ಅಂದ್ಕೊಳ್ಳಿ, ಅಷ್ಟು ದೂರದಲ್ಲಿತ್ತು ದೇವಸ್ಥಾನ. ಸೊ ವಾದ್ಯದ ಜೊತೆಗೆ ನಮ್ಮ ಒಂದು ಏನು ರಿಲೇಟಿವ್ಸ್ ಜೊತೆಗೆ ಸೊ ಒಬ್ಬರು ಕಳಸ ಇಟ್ಕೊಂಡಿದ್ದೀವಿ, ನೋಡ್ತಿರ್ಬೋದು. ಸೊ ಒಬ್ಬೊಬ್ಬರು ಒಂದೊಂದು, ನಾನು ಎಲೆ ಅಡಿಕೆ ಎಲ್ಲ ಇಟ್ಕೊಂಡಿದ್ದೆ. ಸೊ ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನದಲ್ಲಿ ಅಲ್ಲಿ ಪೂಜೆ ಮಾಡಿಬಿಟ್ಟು ಅರ್ಚನೆ ಮಾಡಿಸ್ಬಿಟ್ಟು ಸೊ ನೆಕ್ಸ್ಟು ಕಾರ್ ಹತ್ಕೊಂಡು ಕಾರಲ್ಲಿ ಚೌಲ್ಟ್ರಿಗೆ ಹೋಗೋದು. ಚೌಲ್ಟ್ರಿ ಏನು ತುಂಬ ದೂರ ಇರಲಿಲ್ಲ, ಮನೆಯಿಂದ ಒಂದು ಕಿಲೋಮೀಟರ್ ಅಂದ್ಕೊಳ್ಳಿ, ಅಷ್ಟೇ ಹತ್ತಿರ ಇತ್ತು, ನಿಯರ್ ಬೈ ಇತ್ತು, ಬಟ್ ವಾಕೇಬಲ್ ಆಗ್ತಿರ್ಲಿಲ್ಲ. ಸೊ ಇದು ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿತ್ತು ಟೆಂಪಲ್. ಸೊ ಅಲ್ಲಿಗೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ಕಾರ್ ಪೂಜೆ ಮಾಡ್ತಾಯಿದ್ದೀವಿ. ಸೊ ಕಾರ್ ಪೂಜೆನ ಹುಡುಗಿ ಕೈಯಲ್ಲೇ ಮಾಡಿಸ್ಬಿಟ್ಟು ಕಾರಲ್ಲಿ ಹತ್ಕೊಂಡು ಹೋಗೋಂಥದ್ದು ಚೌಲ್ಟ್ರಿಗೆ. ಸೊ ಈಗ ಚೌಲ್ಟ್ರಿಗೆ ಹೋದ್ಮೇಲೆ ಏನೇನು ಶಾಸ್ತ್ರ ಇರುತ್ತೆ ಅಂತ ಅಂದರೆ ನಮ್ಮ ಕಡೆ ಎಲ್ಲ. ಸೊ ಆ್ಯಕ್ಚುಲಿ ನನ್ನ ಮದುವೆಲಿ ಏನಾಗಿತ್ತು, ಗಂಡಿನ ಮನೆಯವರು ನೆಕ್ಸ್ಟ್ ಡೇ ಬಂದಿದ್ದರು, ನಾವು ಹಿಂದಿನ ದಿನ ಹೋಗಿದ್ವಿ, ಅನಂತವರು ನೆಕ್ಸ್ಟ್ ಡೇ ಬಂದಿದ್ದರು. ಬಟ್ ಇಲ್ಲಿ ಹೇಗೆ ಅಂದರೆ ನಾವು ಹೋಗಿದ್ದು ಒನ್ ಅವರಿಗೆ ಹುಡುಗನ ಮನೆಯವ್ರು ಬರ್ತಾರೆ, ಯಾಕಂದರೆ ಸೇಮ್ ಪ್ಲೇಸ್ ಅಲ್ವಾ. ಸೊ ಹಾಗಾಗಿ ಸೊ ಈಗ ನಾವು ಹೋಗಿದ್ದ ಒಂದು ಹಾಫ್ ಆ್ಯನ್ ಅವರಿಗೆ ಹುಡುಗನ ಮನೆಯವ್ರು ಬಂದರು. ಸೊ ಈಗ ಅವ್ರನ್ನ ಬರ ಮಾಡ್ಕೋಬೇಕು ಅಂದರೆ ಆರತಿ ಬೆಳಗ್ಬಿಟ್ಟು ಹುಡುಗಿ ತಂಗಿ ಏನಿದ್ದಾಳೆ ಅವಳು ಆರತಿ ಬೆಳಗ್ಬಿಟ್ಟು ಪಾದ ತೊಳೆದು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಅವ್ರ ಹತ್ರ ಸ್ವಲ್ಪ ಕಾಣಿಕೆ ಎಲ್ಲ ತಗೊಂಡು, ಸೊ ಆ ಥರದ್ದೆಲ್ಲ ಪದ್ಧತಿ ಇದೆ. ಸೊ ಅದಾದಮೇಲೆ ನೆಕ್ಸ್ಟ್ ಈಗ ಹುಡುಗಿಗೆ ಶಾಸ್ತ್ರಗಳಿರುತ್ತೆ. ಹುಡುಗಂಗೆ ಅಂತ ಇವತ್ತು ನೈಟ್ ಏನೂ ಇರಲ್ಲ, ಅಂದರೆ ಸ್ಯಾಟರ್ಡೆ ನೈಟ್ ಏನೂ ಇರಲ್ಲ. ಹುಡುಗಿಗೆ ಶಾಸ್ತ್ರಗಳಂತ ಅಂದರೆ ಬಳೆ ಶಾಸ್ತ್ರ ಇರುತ್ತೆ, ಆಮೇಲೆ ಹಸೆ ಹಾಕೋದು ಕೂಡ ಇರುತ್ತೆ. ಆಮೇಲೆ ಭತ್ತ ಕುಟ್ಟೋದು ಏನು ಆ ಶಾಸ್ತ್ರ ಒಂದಿರುತ್ತೆ. ಸೊ ಅದಾದ ನಂತರ ಅಷ್ಟೇ, ಇನ್ನೇನು ಇಲ್ಲ. ಇನ್ನು ನೆಕ್ಸ್ಟ್ ಮಾರ್ನಿಂಗ್ ನಿಮಗೆ ಮುಹೂರ್ತ. ಸೊ ಬಳೆ ಶಾಸ್ತ್ರದ್ದು ಕ್ಲಿಪ್ಪಿಂಗ್ಸ್ ನಾನು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಕ್ಕಳು ಆ ಟೈಮಲ್ಲಿ ಅಳ್ತಾಯಿದ್ರು ಅಂದ್ಬಿಟ್ಟು ಜಸ್ಟ್ ನಾನು ಒಂದೆರಡು ಬಳೆ ಇಸ್ಕೊಂಡು ಹೋಗಿಬಿಟ್ಟೆ. ತುಂಬ ಟಯರ್ಡ್ ಆಗಿತ್ತಲ್ವ, ಬೆಳಗಿಂದನೂ ಬ್ಯುಸಿ ಆಗಿದ್ವಿ. ನಾನು ಸ್ವಲ್ಪ ನನ್ನ ಬ್ಲೌಸಸ್ ಎಲ್ಲ ಆಲ್ಟ್ರೇಷನ್ ಮಾಡಿಸ್ಬೇಕಿತ್ತು, ಅಂದರೆ ಸ್ಟಿಚಿಂಗ್ ಸ್ವಲ್ಪ ಏರುಪೇರಿತ್ತು. ಸೊ ಅದನ್ನೆಲ್ಲ ಮಾಡಿಸಿ ನಂದು ಏನು ಅರೇಂಜ್ಮೆಂಟ್ಸ್ ಎಲ್ಲ ಮಾಡೋತ್ತಿಗೆ ಇಡೀ ದಿನ ಆಗೋಯಿತು. ಸೊ ಹಾಗಾಗಿ ಬ್ಯುಸಿ ಆಗೋದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ಬಳೆಶಾಸ್ತ್ರ ಎಲ್ಲ ಮುಗ್ದಿತ್ತು, ಆ ಕ್ಲಿಪ್ಪಿಂಗ್ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಏನು ಕಾಶಿ ಯಾತ್ರೆಗೆ ಹೋಗೋದು ಅಂತಾರಲ್ಲ, ಹುಡುಗನ್ನ ಬೇಡ ಕಣಪ್ಪ ನನ್ನ ಮಗಳನ್ನ ಕೊಡ್ತೀನಿ ಬಾ ಅಂತ ಹೇಳಿಬಿಟ್ಟು ಕರ್ಕೊಂಬರೋ ಅಂಥದ್ದು. ಸೊ ಅದಾದಮೇಲೆ ಈಗ ಮತ್ತೆ ಏನು ನಾವೇನು ಜ್ಯುವೆಲ್ಸ್ ತಂದಿರ್ತೀವಿ ಅದನ್ನು ಹುಡುಗಂಗೆ ಹಾಕಿಬಿಟ್ಟು ಹೊಸ ಚಪ್ಪಲಿ ಚಪ್ಪಲಿನೂ ಹಾಕಿಸಿ ಕರ್ಕೊಬರೋ ಅಂಥದ್ದು. ಸೊ ಇವರು ಚೌ ಈಗ ನೆಕ್ಸ್ಟ್ ಏನು ತಾಳಿ ಕಟ್ಟೋ ಶಾಸ್ತ್ರ. ಸೊ ಇದಾದಮೇಲೆ ಕೆಲವೊಂದು ಶಾಸ್ತ್ರ ಇರ್ತೈತಲ್ಲ, ನನಗೂ ಗೊತ್ತಿಲ್ಲ ಏನೇನಕ್ಕೆ ಏನೇನು ಅಂತೆಲ್ಲ, ಒಂದೊಂದರಲ್ಲಿ ಒಂದೊಂದು ಥರ. ನಮಗೆ ಹೇಗಿತ್ತು ಅಂತ ಅಂದರೆ ಮರ್ತೋಗಿದೆ ಕೆಲವೊಂದು, ಯಾಕಂದರೆ ನೈನ್ ಇಯರ್ಸ್ ಆಯಿತು ಅಲ್ವಾ. ಸೊ ಒಂದೊಂದು ಒಂದೊಂದು ಥರ ಇರುತ್ತೆ. ಸೊ ಈಗ ಫೈನಲ್ ಹ್ಯಾಪಿಯೆಸ್ಟ್ ಮೂಮೆಂಟ್ ಅಂತ ಅಂದರೆ ಒಂದು ಮದುವೆ ಆಗೋದೇ ಒಂದು ಖುಷಿ ಅಲ್ವಾ. ಏನೋ ಒಂಥರ ಫೀಲಿಂಗ್, ಒಂದು ಕಡೆ ಬೇಜಾರಿದ್ದೇ ಇರುತ್ತೆ ಅಪ್ಪನ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿಬಿಟ್ಟು. ಅದಾದರೂ ಒಬ್ಬೊಬ್ಬರು ಮಕ್ಕಳಿದ್ರೆ ಅಂತೂ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ನಾನು ಒಬ್ಬಳಾಗಿದ್ದು ತುಂಬಾ ಫೀಲಿಂಗ್ ಒಂದು, ಯಾಕಂದರೆ ಒಂದೇ ಮಕ್ಕಳಲ್ವ, ತುಂಬ ಪ್ಯಾಂಪ್ರಿಂಗ್ ಇರುತ್ತೆ, ತುಂಬ ಒಂದು ಏನು ಆ ಲವ್ ಅಫೆಕ್ಷನ್ ತುಂಬಾ ಇರುತ್ತೆ, ಒಂದು ಎಮೋಷ್ನಲ್ ಫೀಲ್ಡ್. ಆ ಮೊಮೆಂಟ್ ನಿಜವಾಗ್ಲೂ ನನಗೆ ಈಗಲೂ ಅದು ತುಂಬಾ ಬೇಜಾರಾಗುತ್ತೆ, ಅದು ಹೇಳೋಕ್ಕೆ ಆಗಲ್ಲ. ಸೊ ಈಗ ತಾಳಿ ಕಟ್ಟೋ ಟೈಮ್ ಅಂತೂ ರಿಯಲಿ ಒಂದು ಹ್ಯಾಪಿಯೆಸ್ಟ್ ಮೂಮೆಂಟ್ ನಮ್ಮ ಹುಡುಗಿಗೆ ಇವತ್ತು. ಸೊ ಹಾಗೆಯೇ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತಲೇ ಹೇಳ್ತೀನಿ ಇವರಿಬ್ಬರಿಗೆ. ತುಂಬ ಚೆನ್ನಾಗಿರಲಿ ಇಬ್ಬರು ಜೋಡಿ, ಏನು ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗಲಿ ಅಂತ ಬೇಡ್ಕೋತೀನಿ. ಸೊ ಏನು ಇದಾದಮೇಲೆ ಏನು ನೆಕ್ಸ್ಟು ಕೈ ನೀರು ಬಿಡೋವಂಥದ್ದು. ಸೊ ಕೈ ನೀರು ಬಿಡ್ತಿರೋದು ನೋಡ್ತಿರ್ಬೋದು ನೀವು. ಸೊ ನಾನು ಸಿಂಪಲಾಗಿ ರೆಡಿಯಾಗಿದ್ದೆ ಧಾರೆಗೆ ಅಂತ, ಯಾಕಂದರೆ ಮಾರ್ನಿಂಗ್ ಬೇಗನೆ ಬಂದಿತ್ತು, seven to nine. Green silk sari wear ಮಾಡಿದ್ದೆ, ಅದಕ್ಕೊಂದು ನೆಕ್ಲೆಸ್ ಹಾಕಿದ್ದೆ. ನನ್ನ ಮಗಂಗೆ ಪಂಚೆ ಶರ್ಟ್, ನನ್ನ ಮಗಳಿಗೆ ಉದ್ದ ಲಂಗ ರೇಷ್ಮೆ ಲಂಗ ಹಾಕಿದ್ದೆ. ರಿಸೆಪ್ಷನಿಂದ ನಾನೇನೂ ಕ್ಲಿಪ್ಪಿಂಗ್ಸ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಬರೀ ರೆಡಿ ಆಗಿದ್ದೆ. ನಾನು ತುಂಬ ಟ್ರೆಡಿಷ್ನಲಾಗಿ ರೆಡಿ ಆಗಿದ್ದೆ, ಆರೆಂಜ್ ಮತ್ತು ಪಿಂಕ್ ಕಾಂಬಿನೇಷನ್ ಸ್ಯಾರಿ ಮತ್ತು ಬನ್ ಹಾಕಿದ್ದೆ.
ಬನ್ಗೆ ಫುಲ್ ಕ ಫ್ಲವರ್ಸ್ ಎಲ್ಲ ಕವರ್ ಮಾಡಿದ್ದೆ, ಅದು ನಂಗೆ ತುಂಬ ಇಷ್ಟ ಆಯಿತು. ಸೊ ಹಾಗೆ ಲಾಂಗ್ ನೆಕ್ಲೆಸ್ ಹಾಕಿದ್ದೆ, ಎಲ್ಲ ಗೋಲ್ಡ್ ಜುವೆಲ್ಸ್ ಹಾಕಿದ್ದೆ. ಸೊ ಈ ಮೂಮೆಂಟ್ ನೋಡ್ತಿರ್ಬೋದು, ಇದು ರಿಯಲಿ ಹಾರ್ಟ್ ಟಚಿಂಗ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಎಲ್ಲರ ಲೈಫಲ್ಲೂ ಈ ಒಂದು ಮೂಮೆಂಟ್ ಬರಬಾರ್ದು ಅಂತ ಅನಿಸುತ್ತೆ, ಬಟ್ ಏನು ಮಾಡೋದು, ಈ ಟೈಮ್ ಬರಲೇಬೇಕು ಅಲ್ವಾ. ಸೊ ಎಷ್ಟೇ ಆಗಲಿ ಬೇಜಾರಂತೂ ನಿಜವಾಗ್ಲೂ ಹಾಗೇ ಆಗುತ್ತೆ. ನಾವು ಅಳಬಾರ್ದು ಅಂತ ಎಷ್ಟೇ ಅಂದ್ಕೊಂಡಿದ್ರೂ ಕಣ್ಣಲ್ಲಿ ನೀರು ತುಂಬ್ಕೊಂಬಿಡುತ್ತೆ. ಯಾಕಂದರೆ ಫ್ಯಾಮಿಲಿನ ಬಿಟ್ಟು ಹೋಗ್ತಿರ್ಬೋದು, ಒಂದೇ ಊರಾದ್ರೂ ಫ್ಯಾಮಿಲಿನ ಬಿಟ್ಟು ಹೋಗೋದು ಇದೆಯಲ್ಲ, ನಿಜವಾಗ್ಲೂ ತುಂಬಾ ಹಾರ್ಟ್ ಟಚಿಂಗ್ ಅಂತಲೇ ಹೇಳ್ಬೋದು. ಸೊ ಇದು ಆದಮೇಲೆ ಹುಡುಗಿ ಗಂಡನ ಮನೆಗೆ ಹೋಗಿರ್ತಾರೆ. ಅದಾದಮೇಲೆ ನೆಕ್ಸ್ಟ್ ನಾವು ಕರ್ಕೊಬರೋ ಶಾಸ್ತ್ರ ಇರುತ್ತೆ ಹುಡುಗನ ಮನೆಯಿಂದ. ಸೊ ಅದು ಕರ್ಕೊಂಬಂದಿರೋದು ಈಗ ಮ ಹುಡುಗಿ ಮನೆಯಲ್ಲಿ. ಸೊ ಅವ್ರಿಗೆ ಆರತಿ ಬೆಳಗ್ಬಿಟ್ಟು ಒಳಗೆ ಕರ್ಕೊಳ್ಳೋ ಅಂಥದ್ದು. ಸೊ ಇದು ನೆಕ್ಸ್ಟ್ ಡೇನೇ ಆಗಿರೋಂಥದ್ದು.
ಸುಳ್ಳು ಕಚೇರಿ ಮುಂದೆ ಮುತ್ತಿನ ಕಳಸ ಮುಂದ್ ಮಡಿಕೊಂಡು ವಿಚಾರಣೆ ಮಾಡ್ತಾರೆ ರಾಜೇಗೌಡರು. ವೆಂಕಟೇಶ ಗೌಡ್ರು
ಈಸಿ ಇರೋದು ಒಂದು ಇಲ್ಲ.
ಮುತ್ತಿನ ಕಳಸ ಮುಂದ್ ಮಡಿಕೊಂಡು
ನೋಡು, ಬಂದಿಲ್ಲ ಅಂದ್ರೆ ಇವೆಲ್ಲ ಬಿಸಾಕ್ಬೇಕು.
ಮುಂದ್ ಮಡಿಕೊಂಡು ಹ್ಮ್ ಕಚೇರಿ ಮುಂದೆ ವಿಚಾರಣೆ ಮಾಡ್ತಾರೆ ವೆಂಕಟೇಶ ಗೌಡ್ರು.
ವಿಚಾರ ಮಾಡಿ
ವೆಂಕಟೇಶ ಗೌಡ್ರು ನೀನ್ ಹೇಳಪ್ಪ.
ಹೆಂಡತಿ ಹೆಸರು ಈಗ ನೋಡಿ, ನೀ ಹೇಳು.
ಮೊಮ್ಮಗ ನೀನು ನಿಮ್ ನೀನೊಂದು ಊಟ ಕುಡ್ದು ನಿಮ್ ಗೌಡ್ರಿಗೆ ಕುಡ್ಸು. ಅವ್ರು ಫಸ್ಟ್ ಅವ್ರು ಕುಡ್ಸ್ಲಿ ನಿಂಗೆ.
ಜೋರಾಗಿ ಹೇಳು. ನಮ್ಮ ಅಪ್ಪನ ಚೆನ್ನಾಗಿರ್ಲಿ, ಹಾಲು ತುಪ್ಪದಂಗೆ.
ಅವ್ರು ಕುಡಿಸ್ಲಿ ಅವ್ರು ಫಸ್ಟು. ನಮ್ಮ ಮಾವನ ಮನೆ ಹಾಲು ತುಪ್ಪದಂಗೆ ಚೆನ್ನಾಗಿರ್ಲಿ ಅಂತ ಅದೊಂದು ಗುಟ್ಟು ಕುಡ್ದು ನೀನ್ ಕುಡಿಸ್ಲಿ ಕಣಮ್ಮ.
ಹೇಳ ಇಲ್ಲಿ,
ನೀನ್ ಹೇಳಪ್ಪ.
ನೀ ಹೇಳ.
ನಮ್ಮ ಮಾವನ ಮನೆ ಹಾಲು ತುಪ್ಪದಂಗೆ ಯಾವಾಗಲೂ ಇರಲಿ.
ಹಾಲು ತುಪ್ಪದಂಗೆ ಇರ್ಬೇಕು ಯಾವಾಗ್ಲೂ. ನೀನ್ ಆ ಥರನೇ ಹರಿಸ್ಬೇಕು ಈ ಮನೆಗೆ, ಗೊತ್ತಾಯ್ತಾ?
ಸರಿ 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 ಸರಿ.
ಹ್ಮ್ ಹರಿಸ್ಬಿಟ್ಟು ನೀನು.
ಹೇಗಿತ್ತು ನನ್ನ ಇವತ್ತಿನ ಮದುವೆಯ ಫೈನಲ್ ವ್ಲಾಗ್? ಎಲ್ಲರೂ ಇಷ್ಟ ಆಯಿತು ಅನ್ಕೋತೀನಿ. ಸೊ ಹೇಗೆ ನಮ್ಮ ಮನೇಲಿ ಹೇಗೆ ಮಾಡ್ತೀವಿ, ನಿಮ್ಮ ಮನೇಲೂ ಹಾಗೆ ಇದೇ ಥರ ಶಾಸ್ತ್ರಗಳೆಲ್ಲ ಮಾಡ್ತೀರಾ ಏನು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹೊಸೊಬ್ಬರು ಯಾರಾದ್ರು ನನ್ನ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತೀರಿ. Take care, bye bye.